ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ಶಾಸಕರು, ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ಬೇಳೂರು ಸಾಗರ ನಗರಸಭೆ ವ್ಯಾಪ್ತಿಯ ಸಾರ್ವಜನಿಕರ ಕುಂದುಕೊರತೆಯನ್ನು ಆಲಿಸಿ ಸ್ಥಳದಲ್ಲಿ ಪರಿಹಾರಕ್ಕೆ ಸೂಚಿಸಿದರು. ಅತಿವೃಷ್ಟಿ ಸಂದರ್ಭದಲ್ಲಿ ಹಾನಿಗೊಳಗಾಗಿದ್ದ ಮನೆಗಳ ಮಾಲೀಕರಿಗೆ ಚೆಕ್ ವಿತರಣೆ ಮಾಡಿದರು. ನಗರಸಭೆಯಲ್ಲಿ ಈ ಸ್ವತ್ತು ವಿಳಂಬವಾಗುತ್ತಿದೆ ಎಂಬ ಸಾರ್ವಜನಿಕರ ಅಹವಾಲಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೇಗ ಕೆಲಸ ಮಾಡುವಂತೆ ಸೂಚಿಸಿದರು. ಸಾರ್ವಜನಿಕರ ಕೆಲಸಗಳನ್ನು ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ ತೀವ್ರ ತರಾಟೆ ತೆಗೆದುಕೊಂಡು, ಸಾರ್ವಜನಿಕರೇನು ನಮ್ಮ ಮನೆಯಾಳ, ದಿನಕ್ಕೆ ಕೆಲಸ ಬಿಟ್ಟು ಬರಬೇಕಾ ಎಂದು ಅಧಿಕಾರಿಗಳಿಗೆ ಏರು ಧ್ವನಿಯಲ್ಲಿ ಮಾತನಾಡಿದರಲ್ಲದೆ, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸಾರ್ವಜನಿಕ ಕೆಲಸಗಳು ಮಾಡುವುದರಲ್ಲಿ ಆಸಕ್ತಿ ತೋರಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಕೆಲ ಕೆಲಸಗಳಿಗೆ ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದ್ದು, ಬ್ರೋಕರ್ಗಳ ಮೂಲಕ ಬಂದರೆ ಕೆಲಸ ಬೇಗ ಆಗುತ್ತದೆ ಎಂದು ಸಾರ್ವಜನಿಕರು ದೂರಿದರು. ನಗರಸಭೆಯ ಆಯುಕ್ತರು ಸರಿಯಾದ ಸಮಯದಲ್ಲಿ ಸಿಗುವುದಿಲ್ಲ, ಆದ್ದರಿಂದ ಅವರು ಸಿಗುವ ಸಮಯ ನಿಗದಿಪಡಿಸಬೇಕು ಎಂದು ಸಾರ್ವಜನಿಕರಿಂದ ಒತ್ತಾಯ ಕೇಳಿಬಂದಿತು. ಕುಂದುಕೊರತೆ ಸಭೆಯಲ್ಲಿ ಸಾಗರ ಉಪವಿಭಾಗಾಧಿಕಾರಿ ಯತೀಶ್ ಆರ್, ನೂತನ ಆಯುಕ್ತರಾದ ದೃಷ್ಟಿ, ನಗರಸಭೆಯ ಹಿರಿಯ ಅಧಿಕಾರಿ ನಾಗಪ್ಪ ಕೆ, ನಗರಸಭಾ ಸದಸ್ಯರುಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಶ್ರುತಿ. ನೆಕ್ಸ್ಟ್ ಯಾರು ಹೆಸರು ಹೇಳಿ.
ಈ ಕಡೆ ಬಾರ.
ಹತ್ರ. ಶ್ರುತಿ.
ಎಂಟ್ರಿ ಆಗ್ತಿಲ್ಲ. ಹೊಸಕಟ್ಟಲ್ಲಿ ಎಂಟ್ರಿ ಮಾಡಲ್ಲ ಸರ್. ನಾವೆಲ್ಲ ಕಂದಾಯ ಕಟ್ಟಿರೋ ರಸೀದಿ ಕಟ್ಕೊಂಡ್ರೆ ಮತ್ತೆ ಹೊಸ ಕಟ್ಟಿ ಬರಲ್ಲ ಅಂತಾರೆ. ಈ ಸಮಸ್ಯೆ ಇದೆ. ದಯವಿಟ್ಟು ಅದನ್ನು ಸರಿಪಡಿಸಲಿಕ್ಕೆ ಅವಕಾಶ ಮಾಡಿಕೊಡಿ ಸರ್.
ಏನ್ರಿ ಇದು? ಸಂಬಂಧಪಟ್ಟರೆ ಯಾರು ಹೇಳಿ.
ನಮ್ಮ ರಿಲೇಷನ್ ಅವರು.
ಆಗ್ಲಿ, ನಿರ್ಮಲಮ್ಮನು ನಾಣಪ್ಪನು. ಯಾಕೆ ಸಮಸ್ಯೆ ಯಾಕೆ ಬಿಡ್ತಾರೆ? ಯಾಕೆ, ಏನ್ ಸಮಸ್ಯೆ ನಿಮ್ಗೇನು ಆಗಿದ್ಯಾ? ಅದು ಆಗ್ಬೇಕು, ಗೊತ್ತಾಯ್ತಾ? ಇಲ್ಲೇ ನೋಡು, ನಾನು ಇವತ್ತೇ ಹೇಳ್ತಾ ಇದ್ದೇನೆ ಅಧಿಕಾರಿಗಳು ಎಲ್ಲರಿಗೂ, ಯಾವತ್ ಬಂದಾಗ ಅವ್ರಿಗೆ ತಾಳ್ಮೆಯಿಂದ ಹೇಳಿ, ಇವತ್ತಾಗಿಲ್ಲ ಅಂದ್ರೆ ನಾಳೆ ಕೊಡಿ, ಏನ್ ಬೇಡ ಅನ್ನೋದಲ್ಲ. ಸ್ವಲ್ಪ ಅದು ಇದಾಗಿ ಮಾತಾಡ್ಸಿ ಕಳಿಸಿ. ಪದೇ ಪದೇ ಮೂರ್ನಾಲ್ಕು ಸಲ ಬರಕ್ಕೆ ಅವ್ರಿಗೆ ನಿಮ್ಮ ಆಳ ಅವ್ರಿಗೇನ್ ಮನೆ ಕಡೆ ಕೆಲಸ ಇರಲ್ಲ ಅಂದ್ರೆ ಹೇಳಿ, ಇರುತ್ತೆ ತಾನೆ? ಹಾ, ಆಯ್ತು. ನೆಕ್ಸ್ಟ್ 10ನೇ ವಾರ್ಡ್ ಯಾರ್ರಿ ನೋಡು. 10ನೇ ವಾರ್ಡ್ 9 ತಿಂಗಳಿಂದ ಬರ್ತಾ ಇದ್ದಾರಂತೆ, ಏನು?
ಅಲ್ಲಿದ್ದಾರಲ್ವ?
ಕೆಲಸನೇ ಬರಕ್ಕೆ ಅವರಿಗೆ.
ಬ್ರೋಕರ್ ಹಿಡ್ಕೊಂಡು ಬಂದ್ರೆ ಬೇಗ ಆಗುತ್ತೆ ಸರ್ ಈಗ.
ಹಾ?
ಬ್ರೋಕರ್ ಹಿಡ್ಕೊಂಡು ಬಂದ್ರೆ ಬೇಗ ಆಗುತ್ತೆ ನಗರಸಭೆ ಕೆಲಸ.
ಬ್ರೋಕರ್ ಹಿಡ್ಕೊಂಡು ಬರ್ಬೇಕಾ?
ಬ್ರೋಕರ್ ಹಾವಳಿ ಜಾಸ್ತಿ ಆಗಿದೆ ಮೈನು ಇಲ್ಲಿ ನಗರಸಭೆಯಲ್ಲಿ.
ಏ ಮೀನಾಕ್ಷಿ ಕುಮಾರ್, ಯಾರ ಹತ್ರ ಇದೆ ಅರ್ಜಿ?
ಆಯ್ತು, ನಾನು ನೋಡಿ ಇವ್ರೆ ಸಾಹೇಬ್ರ ಒಂದು ಎರಡು ಜನ IAS ಅಧಿಕಾರಿಗಳಿದ್ದಾರೆ, ನಿಮಗೆ ನಿರ್ದೇಶನ ಮಾಡುವಂಥವ್ರು ಸಾಹೇಬ್ರಿದ್ದಾರೆ. ಎಲ್ಲರ ಮುಂದೆ ನಾನು ಹೇಳೋದಿಷ್ಟೇ, ನೀವುಗಳು ಹೇಳಿ ಈ ಅಮ್ಮ ಇವತ್ತು ಸಾಹೇಬ್ರ ಹತ್ರ 9 ತಿಂಗಳು ಅಂತ ಹೇಳಿದ್ದಾರೆ ಸರ್. ಒಂದೇ ಒಂದು ದಿವಸ ನಾವಂತೂ ಎಲ್ಲರೂ ಕೋರ್ಟ್ ಕಚೇರಿ ಬಿಟ್ಟರೆ ಆಫೀಸಲ್ಲೇ ಲಭ್ಯ ಇರ್ತೀನಿ ನಾನು. ಮತ್ತೆ ಇಡೀ ಆಫೀಸ್
ಇರಿ ಇರಿ, ಯಾರ ಹತ್ರ ಕೊಟ್ಟಿದ್ಯಮ್ಮ? ಟಪಾಲಿಗೆ ಕೊಟ್ಟಿದ್ದೆ.
ಆಮೇಲೆ ಯಾರಿಗಾರು ಭೇಟಿ ಆಗಿದ್ದೀರಾ?
ಇದ್ರಲ್ಲಿ ಯಾರು ಇದ್ದಾರೆ ನೋಡಮ್ಮ, ಇಲ್ಲಿ ಇಷ್ಟು ಜನ ಇದ್ದಾರೆ ನೋಡಮ್ಮ ಅಧಿಕಾರಿ. ಅದು ರೂಲ್ಸ್ ಇದೆಯಲ್ರಿ, 3 ಅಡಿ ಬಿಡ್ಬೇಕಲ್ಲ ನಾಗಪ್ಪ. ಹಾ, ತಗ್ಸ್ಬಿಡಿ. ಏ ಬರಲಿ,
ಸಾಹೇಬ್ರ
ಸಮಸ್ಯೆ ಹೆಂಗೆ ಹೇಳೋದು?
ಅಲ್ಲ, ಯಾವ ಸಮಸ್ಯೆ ಆಗಿಲ್ಲ ಅಂತ ಹೇಳಿ.
ಸೊ ಆಗದ್ ಬೇಡ, ಈಗ ನಾವು ಆಮೇಲೆ ಹೇಳ್ಕೊಂತೀವಿ ನಿಮ್ಮ ಹತ್ರ. ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿ ಅಂತ ನಾವು ಹೇಳೋದು.
ಟೈಮಿಂಗ್ ಫಿಕ್ಸ್ ಮಾಡಪ್ಪ. ನಿಮ್ ಕಮಿಷನರ್ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಇರ್ತೀನಿ ಅಂತ
ಒಂದು ಒಂದು ಇಷ್ಟು ಗಂಟೆಗಿಂದ ಇಷ್ಟು ಗಂಟೆಗೆ ಇರ್ತೀರಿ,
ಎಕ್ಸಾಕ್ಟ್
ಅಲ್ಲಿ ಇರಿ, ಆ ಟೈಮ್ ಕೊಡಿ.
ಅದೊಂದು ಟೈಮಿಂಗ್ಸ್, ಟೈಮಿಂಗ್ಸ್
ಬೆಳಗ್ಗೆ ನಾನು ಯಾಕೆ ಎಂಟ್ರೆನ್ಸ್ ಕೊಡಲ್ಲ ಸರ್?
ಬೇಡ ಬಿಡಿ, ಬೆಳಗ್ಗೆ ನೀನು ವಾರ್ಡ್ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಬೇಡ, ಪರವಾಗಿಲ್ಲ.
ಒಂದು ಟೈಮಿಂಗ್ಸ್ ಮಾಡ್ಬಿಡಿ ಸರ್. ಈಗ
ಸಂಜೆ 3ರಿಂದ 5 ಗಂಟೆವರೆಗೆ ಕಮಿಷನರ್ ಇರ್ತಾರೆ.
ಅಲ್ಲಿ ಅವಾಗ ಏನಾಗತ್ತೆ ಅಂದ್ರೆ ಕಮಿಷನ್ ಇಷ್ಟು ಗಂಟೆಗೆ ಇರ್ತಾರೆ ಜನ, ಅವಾಗ ಏನ್ ಮಾಡ್ಬೇಕಾಗತ್ತೆ, ಕಮಿಷನ್ ಹೇಳ್ಬೇಕಾಗತ್ತೆ ನಾವು.
6 ಗಂಟೆ ಬೇಡ, ಹೋಗಿ 5:30 ತಗೊಳ.
ಅಲ್ಲ ಸರ್, 3ರಿಂದ 5 2 ಗಂಟೆ 1:30 ಊಟಕ್ಕೆ ಹೋಗ್ತಿದ್ರು. 3 ಗಂಟೆಗೆ ಬಂದ್ರೆ 6 ಗಂಟೆವರೆಗೆ ಇರ್ತಿದ್ರು, ಬಾಗಿಲು ತೆಗಿತಿರ್ಲಿಲ್ಲ ನಾವು. ಅದು ನಾನು ಬಾಗಿಲು ತಕ್ಕಂಡೇ ಕೂತಿರ್ತೀನಿ ಇಷ್ಟೊತ್ತು.
ಆಯ್ತು, ನಿಮ್ ಟೈಮಿಂಗ್ ಕೊಟ್ಬೇಡ.
ಸರ್ ಸರ್
ಈಗ ಅವ್ರು ಏನು ಹೇಳಿದಾರೆ ಅದೇ ಥರ ನಾನು ಬಾಗಿಲು ಹಾಕಿದ್ದು 3ರಿಂದ 3:30ವರೆಗೆ ಅದನ್ನೇ ಮಾಡ್ತೀನಿ.
ಹಂಗ್ ಮಾಡಿ ಸರ್, ಹಂಗ್ ಮಾಡಿ ಭೇಟಿ ಆಗ್ಬೇಕಾಗತ್ತೆ.
7ನೇ ಕ್ಲಾಸ್.
7ನೇ ಕ್ರಾಸ್ ಸೀತಾನಗರ NOC ಬೇಕಾ?
ಖಾತೆ ಇದೆಯಾ?
ಕರೆಂಟ್ ಹಾಕ್ಬೇಕು, ಮನೆ ಕರೆಂಟ್ ಇಲ್ಲ.
ಖಾತೆ ಇಲ್ಲ.
ಇಲ್ಲ.
ಅದು ಕೆಲಸ ಮಾಡಿ.
ಇಂಜಿನಿಯರು ಗಣೇಶ್, ಏನ್ ಪ್ರಾಬ್ಲಮ್? ಏನೋ ಮಾಡ್ಬೇಕಲ್ಲ ಅವ್ರಿಗೆ, ಯಾವ ತರ ಐಡಿಯಾ ಮಾಡಿ.
ರಾಜೇಶ, ಟಾಸ್ಕ್ ಫೋರ್ಸ್ ಅಲ್ಲಿ
ರಾಜೇಶ್ ತಗೊಳ್ಳೋದು
ಇನ್ನು ಬಹಳಷ್ಟು ಸಮಸ್ಯೆ ವಿಚಾರಗಳನ್ನು
ಇಲ್ಲಿದೆ ಹೇಳಿ, ಇಲ್ಲಿದೆ ಹೇಳಿ, ನಗರಸಭೆ ಹೇಳಿ.
ಇಲ್ಲಿಂದಲೇ ಹೇಳ್ತೀನಿ.
ಹಾ,
ಈ ವಿಚಾರಕ್ಕೇನೆ ದೂರ ನಮ್ಮಲ್ಲಿ ನಮ್ಮ ದೇಶ ಬ್ರಿಗೇಡ್ ಮುಖಾಂತರ ಬಂದಿದ್ದರೆ ತಮ್ಮ ಮುಖಾಂತರ ಇಲ್ಲಿ ಪರಿಹಾರಕ್ಕೆ ನಾನು ಪ್ರಯತ್ನ ಪಡ್ತಾ ಇರುವಂಥದ್ದು.
ಅಲ್ಲ ಅಡ್ಡಿಲ್ಲ, ಹೇಳಿ ಹೇಳಿ.
ಸಾಗರದ ನಮ್ಮ SPM ರಸ್ತೆಯಲ್ಲಿರುವಂತಹ ಮೈಸೂರು ಕೆಫೆಯಿಂದ ಪ್ರಾರಂಭವಾಗುವ ಆ ಭಾಗದಿಂದ ಚರಂಡಿಯಲ್ಲಿ ಪ್ರಾರಂಭವಾಗುವಂತಹ ದುರ್ನಾತ ಮತ್ತು ಅಲ್ಲಿನ ಶುಚಿತ್ವವನ್ನು ಈ 2 ತಿಂಗಳುಗಳಿಂದ.
ಅಲ್ಲಿ ಕನಿಷ್ಠ ಮಿನಿಮಮ್ 1 ಇಂಚಿನಿಂದ 6 ಇಂಚಿನವರೆಗೂ ನೀರು ನಿಂತೇ ಹರಿತದೆ.
ಹ್ಮ್
ನಾವು ಪಂಪ್ಸೆಟ್ ಇಟ್ಟು ನೀರು
ಹ್ಮ್
ಅದಕ್ಕಾಗಿ ನಾವು ಏನು ತಗೊಂಡಿದ್ದೀವಿ ಒಂದ್ಸರಿ ಸುಮಾರು ಒಂದು 500-1000 ಮನೆ.
ಅದ್ರ ಬದಲಿಗೆ ನಾವು ಸ್ಲ್ಯಾಬ್ ಸ್ಲ್ಯಾಬ್ ಕ್ಯಾಸ್ಟ್ ಮಾಡ್ತೀವಿ. ಸ್ಲ್ಯಾಬ್ ಕ್ಯಾಸ್ಟ್ ಆದಾಗ ಏನಾಗುತ್ತೆ, ಸ್ಲ್ಯಾಬ್ ಈ ಜಾಗ ಕ್ಲೀನ್ ಮಾಡಿ.
ಯಾರು ಇಂಜಿನಿಯರ್ ಅದಕ್ಕೆ? ಹೇಳಿ. ಭಾರಿ ಜನ ಓಡಾಡೋ ಪ್ಲೇಸು ನಾನು ನೋಡಿದ್ದೀನಿ, 2 ಮಂತ್ಸ್ ಆಯ್ತು. ಅದಕ್ಕೆ ಏನ್ ಮಾಡಬೇಕು? ಮತ್ತೆ ತೆಗೆದು ತೆಗಿಬೇಕಾದ್ರೆ ತೆಗೀರಿ. ಇಮಿಡಿಯೇಟ್ಲಿ ಸ್ಲ್ಯಾಬ್ ಹಾಕಿ, ಆ ನೀರು ಹೊರಗಡೆ ಬರಬಾರ್ದು. ಅಲ್ಲಿ ಕೆಳಗಡೆ ಬೆಡ್ಡಿಂಗ್ ಏನ್ ಹಾಕ್ತಿರೋ ಹಾಕಿ, ತಕ್ಷಣ ಅದನ್ನ ಇಮಿಡಿಯೇಟ್ಲಿ ಮಾಡ್ಕೊಡಂಗೆ ಮಾಡ್ಬೇಕು ಇಮಿಡಿಯೇಟ್ಲಿ. ಯಾಕಂದ್ರೆ ಅವ್ರು ಸಾರ್ವಜನಿಕ ತೊಂದರೆ ಆಗ್ಬಾರ್ದಲ್ಲ. ಹೇಳಿ.
ಅದಕ್ಕೆ ಅದೆಲ್ಲ ಕ್ರಮ ಆಗಬೇಕಲ್ಲ. ಈಗ ಮನೆಗಳಲ್ಲಿ ಪೂರಾ ಮೆಟ್ಲುಗಳೆಲ್ಲ ಹತ್ಲಿಕ್ಕೆ 3 ಅಡಿ ಇದೆ, ಹತ್ಲಿಕ್ಕಾಗಲ್ಲ. ಈಗ ಅದಕ್ಕೆ ಏನು ಮಾಡ್ಕೋಬೇಕು? ಅದಕ್ಕೆ ಅದನ್ನ ಸ್ವಲ್ಪ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ವಿಳಂಬ ಆಗ್ತಾ ಇದೆ. ಆ ವಿಳಂಬವನ್ನು ತ್ವರಿತವಾಗಿ ಮಾಡಬೇಕಂದ್ರೆ ನೀವು ಆದೇಶ ಕೈ ಕೊಟ್ಟರೆ ಆಗತ್ತೆ. ಅವ್ರಿಗೆ ಆದೇಶ ಇಲ್ಲ ಅಂತಂದ್ರೆ ಅವರೇ ಮಾಡಬೇಕಾದ್ದೇ ಇದು ಇರೋಕ್ಕಾಗಲ್ಲ ಸರ್. ದಯವಿಟ್ಟು ತಾವು ಇದನ್ನು ಗಮನಿಸಿದ್ರೆ ತುರ್ತು ಆದೇಶ ಮಾಡಬೇಕು.
ಮಾಡಿದ್ದೇನೆ ಸರ್ ಆದೇಶ.
ಈಗ ಅದೇನೇ ನಿಮ್ಗೆ ಕೇಳಿದ್ದು, ನಿಮ್ ಸಮಸ್ಯೆನೇ.